ನಿಮಗೆ ಮಂಡಿ ನೋವಿನ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆಯಾ? ತುಂಬ ದಿನಗಳಿಂದ ನೀವು ಅದರಿಂದ ನೋವನ್ನು ಪಡ್ತಾ ಇದ್ದೀರಾ? ಕೂತ್ರೆ ಏಳಕ್ಕಾಗ್ತಾ ಇಲ್ವಾ? ನಡೆಯೋಕ್ಕಾಗ್ತಾ ಇಲ್ವಾ? ಹಾಗೆ ಈ ಒಂದು ಮಂಡಿ ನೋವಿನ ಸಮಸ್ಯೆ ಈಗಂತೂ ಇಂಥ ಚಳಿಗಾಲದಲ್ಲಿ ಜಾಸ್ತಿನೇ ಆಗ್ತಾ ಇರುತ್ತೆ. ನಾವು ಎಷ್ಟೋ ಇಂಗ್ಲೀಷ್ ಮೆಡಿಷನ್ನ ತೊಗೊಂಡಿರ್ತೀವಿ, ಅದರ ಪವರ್ ಇರೋವರೆಗೂ ಮಾತ್ರ ಅದು ವರ್ಕ್ ಆಗುತ್ತೆ, ಆಮೇಲೆ ಮತ್ತೆ ನೋವು ಬರ್ತಾ ಇರುತ್ತೆ. ಅಂಥದಕ್ಕೆ ನಾವು ಮನೆಮದ್ದನ್ನು ಮಾಡಿಕೊಳ್ಳೋಣ. ಸುಲಭವಾಗಿ ಸಿಗುವಂತಹ ಬಿಳಿ ಎಕ್ಕದ ಎಲೆ, ಹಾಗೆ ಅರಿಶಿಣದ ತುಂಡು. ಹಸಿ ಅರಿಶಿಣ ನೋವು ನಿವಾರಕ ಅಂತಲೇ ಹೇಳ್ಬೋದು. ಹಾಗೆ ಬಿಳಿ ಎಕ್ಕದ ಎಲೆ ಅಂತೂ ತುಂಬ ಚೆನ್ನಾಗಿ ನೋವನ್ನು ಕಡಿಮೆ ಮಾಡೋ ಶಕ್ತಿ ಇದೆ ಇದರಲ್ಲಿ. ಸಾಮಾನ್ಯವಾಗಿ ಇದನ್ನು ದೇವರ ಪೂಜೆಗೆ ಬಳಸ್ತಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಈ ಗಿಡ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಇದನ್ನು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನಾವೆಲ್ಲ ಯಾವೆಲ್ಲ ಗಿಡಗಳನ್ನು ಪೂಜೆ ಮಾಡ್ತೀವಿ ಅವೆಲ್ಲ ನೋವು ನಿವಾರಕ ಆಯುರ್ವೇದಿಕ್ ಆಗಿ ವರ್ಕ್ ಆಗುವಂಥ ಗಿಡಗಳೇ ಆಗಿರುತ್ತೆ. ಇದಕ್ಕೆ ಇವಾಗ ನಾನು 4 ಬಿಳಿ ಎಕ್ಕದ ಎಲೆ ತೊಗೊಂಡಿದ್ದೀನಿ, ಹಾಗೆ ಹಸಿ ಅರಿಶಿನ ತೊಗೊಂಡಿದ್ದೀನಿ, ಎಳ್ಳೆಣ್ಣೆ ತೊಗೊಂಡಿದ್ದೀನಿ, ನಿಂಬೆಹಣ್ಣು, ಅರ್ಧ ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಕಾಳುಮೆಣಸು, ಹಾಗೆ ಒಂದು ದಪ್ಪ ಪೀಸಷ್ಟು 2 ಪೀಸಷ್ಟು ಅರಿಶಿನ, ಹಸಿ ಅರಿಶಿನ ತೊಗೊಂಡಿದ್ದೀನಿ. ಇದನ್ನು ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಎಳ್ಳೆಣ್ಣೆ ಚೆನ್ನಾಗಿರುತ್ತೆ. ಎಳ್ಳೆಣ್ಣೆ ಇಲ್ಲ ಅಂದರೆ ಸಾಸಿವೆ ಎಣ್ಣೆಯನ್ನು ಬಳಸ್ಬೋದು. ಹಸಿ ಅರಿಶಿನದಲ್ಲಿ ನೋವು ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಹಾಗೆ ಸಾಸಿವೆ ಆಗಿರ್ಬೋದು, ಕಾಳುಮೆಣಸಾಗಿರ್ಬೋದು, ಹಾಕಿರುವಂಥ ಎಲ್ಲ ವಸ್ತುಗಳು ತುಂಬ ಚೆನ್ನಾಗಿ ನೋವನ್ನು ಕಡಿಮೆ ಮಾಡುತ್ತೆ. ಇದನ್ನು ಈ ರೀತಿ ತರಿ ತರಿಯಾಗಿ ಈ ರೀತಿ ತರಿ ತರಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ನೀವು ಯಾವ ಪಾತ್ರೆಯಲ್ಲಿ ಅದನ್ನು ರೆಡಿ ಮಾಡ್ಕೊಳ್ತೀರಾ ಆ ಪಾತ್ರೆಗೆ ನೀವು ಹಾಕ್ಕೊಳ್ಳಿ. ಆದಷ್ಟು ಕಬ್ಬಿಣದ ಬಾಣಲೆ ಆಗಿರ್ಬೋದು, ಈ ರೀತಿ ಸ್ಟೀಲ್ದು ತೊಗೊಳ್ಳಿ. ಈಗ ನಾನು ಎಲೆಯನ್ನು ತೊಗೊಂಡಿದ್ದೀನಿ. ನಾನು 4 ಎಲೆ ಇರೋದ್ರಿಂದ 2 ಎಲೆನ ಇದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. 2 ಎಲೆಯನ್ನು ಈ ರೀತಿ ಉದ್ದಕ್ಕೆ ನೋಡಿ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿ ಕತ್ತರೆ ತೊಗೊಂಡು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಹಾಕ್ಕೊಳ್ಳೋಣ. ನಿಮಗೇನಾದರೂ ಅದರ ಕುಡಿ ಏನಾದರೂ ಸಿಕ್ಕಿದರೆ, ಬಿಳಿ ಎಕ್ಕದ ಎಲೆಯ ಕುಡಿ ಸಿಕ್ಕಿದರೆ ಕುಡಿಯನ್ನು ಹಾಕ್ಬೋದು, ಇಲ್ಲಾಂದರೆ ಎಲೆಯನ್ನು ಹಾಕ್ಬೋದು. 2 ಥರದ ಬಿಳಿ ಎಕ್ಕದ ಎಲೆ ಇರುತ್ತೆ. ಅಂದರೆ ಸ್ವಲ್ಪ ಬಿಳಿ ಎಕ್ಕದ ಎಲೆ ಒಂದಿರುತ್ತೆ, ಮತ್ತೊಂದು ಸ್ವಲ್ಪ ಕಲರ್ ಚೇಂಜ್ ಇರುತ್ತೆ. ಅದರಲ್ಲಿ ಬಿಳಿ ಎಕ್ಕದ ಎಲೆನೇ ಇದಕ್ಕೆ ನೋವು ಚೆನ್ನಾಗಿ ಕಡಿಮೆ ಮಾಡುತ್ತೆ. ಈಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ತೊಗೋಬೋದು. ಎಳ್ಳೆಣ್ಣೆಗಿಂತ ಸಾಸಿವೆ ಎಣ್ಣೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನನ್ನ ಹತ್ರ ಎಳ್ಳೆಣ್ಣೆ ಇತ್ತು, ಹಾಗಾಗಿ ಎಳ್ಳೆಣ್ಣೆಯನ್ನು ಹಾಕ್ತಾಯಿದ್ದೀನಿ.
ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ವಸ್ತುವನ್ನು ಹಾಕೋಬೇಕು. ನಿಮ್ಮ ಹತ್ರ ಕರ್ಪೂರ, ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ ಇದ್ದರೂ ಪರವಾಗಿಲ್ಲ, ಒಂದು ಪುಡಿಯನ್ನು ಮಾಡಿ ಹಾಕ್ಕೊಳ್ಳಿ. ಈ ಒಂದು ಕರ್ಪೂರದಲ್ಲಿ ನೋವನ್ನು ಕಡಿಮೆ ಮಾಡುತ್ತೆ. ಶೀತ ಕೋಲ್ಡು ಆದಾಗ ಕರ್ಪೂರದ ಎಣ್ಣೆ ಮಾಡಿದರೆ ತುಂಬ ಚೆನ್ನಾಗಿ ನೋವನ್ನು ಕಡಿಮೆ ಮಾಡುತ್ತೆ. ಈಗ ನೋಡಿ, ಇದನ್ನು ಸ್ಟವ್ ಉರಿ ಮೇಲೆ ಇಟ್ಟು ನಾವು ಈ ಹಸಿ ಅರಿಶಿನ ಹಾಕಿರ್ಬೋದು, ಎಲೆ ಮತ್ತು ಈ ಸಾಸಿವೆ ಚೆನ್ನಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ರೀತಿ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಈ ಎಲೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಅದರ ಒಂದು ಅಂಶ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ. ಹಸಿ ಅರಿಶಿನ ಮತ್ತು ಸಾಸಿವೆ ಅಂತೂ ತುಂಬ ಚೆನ್ನಾಗಿ ನೋವನ್ನು ಕಡಿಮೆ ಮಾಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ 2 ನಿಮಿಷ ಆಗಿದೆ ನೋಡಿ. ಇವಾಗ ಅದರ ಎಲೆ ಕಲರ್ ಮತ್ತು ಅರಿಶಿಣದ ಹಸಿ ಅರಿಶಿನ ಹಾಕ್ಕೋಬೇಕು. ಹಸಿ ಅರಿಶಿನ ಹಾಕಿರೋದ್ರಿಂದ ಅದು ಚೆನ್ನಾಗಿ ನೋವನ್ನು ಎಳೆಯುತ್ತೆ. ಒಣ ಪುಡಿಗಿಂತ ಹಸಿ ಅರಿಶಿನ ತುಂಬ ಒಳ್ಳೆಯದು. ಇದು ಚೆನ್ನಾಗಿ ಕುದೀತಾ ಇದೆ ಕೂಡ. ಇಷ್ಟಾದರೆ ಸಾಕಾಗುತ್ತೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಬಿಡೋಣ. ಈಗ ಇದು ಬಿಸಿ ಇದೆ, ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇಲ್ಲಿಗಿಟ್ಕೊಂಡಿದ್ದೀನಿ. ಈಗ ಇನ್ನೊಂದು ವಸ್ತು ಇದೆ, ನಿಂಬೆಹಣ್ಣು ಹಾಕೋಬೇಕು. ಯಾವತ್ತೂ ನಿಂಬೆಹಣ್ಣನ್ನು ಬಿಸಿ ಎಣ್ಣೆ ಇರುವಾಗ ಹಾಕ್ಕೋಬಾರ್ದು. ಎಲೆಯನ್ನು ತೊಳೆದಿಟ್ಟಿದೆ, ಇವಾಗ ಆರಿದೆ. ಈಗ ಇದನ್ನು ನಿಮ್ಮ ಹತ್ರ ಯಾವ್ದಾದ್ರು ವೇಸ್ಟ್ ತವಗಳು ಏನಾದರೂ ಇತ್ತು ಅಂದರೆ ಅದರಲ್ಲಿ ಕಾಯಿಸ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಸ್ಟವ್ ಉರಿಯಲ್ಲೇ ಇದನ್ನು ಹಿಡಿದು ನೀವು ಇದನ್ನು ಕಾಯಿಸ್ಕೊಳ್ಬೋದು. ಇದು ಸ್ವಲ್ಪ ಬಾಡಬೇಕು, ಆವಾಗ ನಮಗೆ ಮಂಡಿ ಮೇಲೆ ಇಟ್ಕೊಳ್ಳುವಾಗ ಸ್ವಲ್ಪ ಬೆಚ್ಚಗಿರಬೇಕು ಈ ಎಲೆ. ತಕ್ಷಣದಲ್ಲೇ ನೀವು ಯಾವ ಜಾಗದಾಗ ನೋವಿರುತ್ತೋ ಆ ಜಾಗದಲ್ಲಿ ಇಟ್ಕೊಳ್ಬೇಕು. ಈಗ ನೋಡಿ, ಸಾಕಾಗತ್ತೆ. ಈಗ ಇದನ್ನು ಒಂದು ತಟ್ಟೆಯಲ್ಲೇ ಇಟ್ಕೊಂಡಿದ್ದೀನಿ. ಈಗ ತಕ್ಷಣದಲ್ಲಿ ಈ ನಿಂಬೆಹಣ್ಣನ್ನು ರಸವನ್ನು ಈ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಂಡಿ ನೋವು, ಮೈಕೈ ನೋವು ಏನಾದರೂ ಇತ್ತು ಅಂದರೆ ಕೊಬ್ಬರೆಣ್ಣೆ ಜೊತೆಗೆ ಈ ನಿಂಬೆಹಣ್ಣಿನ ರಸವನ್ನು ಹಾಕಿ ಅದನ್ನು ನಾವು ಕಾಯಿಸಿಬಿಟ್ಟು ಹಚ್ಕೊಳ್ತೀವಿ. ನೋವು ಎಷ್ಟು ಬೇಗ ಕಡಿಮೆ ಆಗುತ್ತೆ. ಹಾಗಾಗಿ ನಿಂಬೆಹಣ್ಣನ್ನು ಬಳಸಿದ್ದೀನಿ. ನೋಡಿ, ಎಲೆ ಮೇಲೆ ಈ ಒಂದು ಎಣ್ಣೆಯ ಒಂದು ಈ ಎಲೆ ಮಾಡಿರುವ ಪೇಸ್ಟನ್ನು ಹಾಕ್ಕೊಂಡು ತಕ್ಷಣದಲ್ಲಿ ನೀವು ಎಲ್ಲಿ ನೋವಿರುತ್ತೋ ಆ ಜಾಗಕ್ಕೆ ಸ್ವಲ್ಪ ಕೈಯಲ್ಲಿ ಎಣ್ಣೆಯನ್ನು ನೀವು ತಕ್ಕೊಂಡು ಮೊದಲು ಕಾಲಿಗೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಎಣ್ಣೆಯನ್ನು ತೆಗೆದು ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿ ನಂತರ ಎಲೆಯನ್ನು ಈ ರೀತಿ ಮಗ್ಚಾಕ್ಬಿಡಿ. ನೋಡಿ, ಈ ರೀತಿ ಮಗ್ಚಿ ನಂತರ ಇನ್ನೊಂದು ಎಲೆಯನ್ನು ಅಡ್ಡ ಇಟ್ಟು ಒಂದು ಬಟ್ಟೆ ಅಥವಾ ದಾರದಿಂದ ಕಟ್ಟಿಬಿಡಿ. 3ರಿಂದ 4 ಗಂಟೆಗಳ ಕಾಲ ಈ ಒಂದು ಎಲೆನ ತೆಗ್ಯಕ್ಕೆ ಹೋಗಬೇಡಿ. ಅದರ ನೋವು ಚೆನ್ನಾಗಿ ಎಳಿಬೇಕಂದ್ರೆ, ಅದರ ಒಂದು ಬಿಸಿ ಅಂಶ ಚೆನ್ನಾಗಿ ಕಾಲೊಳಗೆ ಎಳಿಬೇಕು ಅಂದರೆ ನೀವು ಇದನ್ನು ಒಂದು 4 ಗಂಟೆಗಳ ಕಾಲ ಬಿಟ್ಟುಬಿಡಬೇಕು. ನಂತರ ಅದನ್ನು ತೆಗಿಬೋದು. ನೀವು ಇದನ್ನು ವಾರಕ್ಕೆ 2 ಸಲ ಮಾಡ್ಕೊಳ್ಳಿ. ಅವಾಗವಾಗ ಮಾಡ್ಕೊಳ್ತಾ ಇದ್ದರೆ ನಿಮಗೆ ಎಂಥ ಹಳೇ ನೋವಿರ್ಬೋದು ಅದೆಲ್ಲ ವಾಸಿ ಆಗ್ತಾ ಹೋಗುತ್ತೆ. ಒಂದು ಸಲಕ್ಕೆ ಇದರ ರಿಸಲ್ಟ್ ಗೊತ್ತಾಗೋದಿಲ್ಲ. ಒಂದು 2 ವಾರ ನೀವು ಈ ರೀತಿ ಮಾಡಿದರೆ ನೋವನ್ನು ಬುಡು ಸಮೇತ ಕಿತ್ತು ಬಿಸಾಕುತ್ತೆ. ನಂತರ ಇದರಲ್ಲಿ ಇರುವ ಎಣ್ಣೆಯನ್ನು ನೀವೊಂದು ಸಣ್ಣ ಬಾಕ್ಸ್ ಅಥವಾ ಏನಾದರೂ ಬೌಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಇನ್ನು 2ರಿಂದ 3 ಸಲ ನೀವು ಇದನ್ನು ಬಳಸ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಸುಲಭವಾಗಿ ಸಿಗುವಂಥ ಬಿಳಿ ಎಕ್ಕದ ಎಲೆಯನ್ನು ಬಳಸ್ಕೊಂಡು ಮಸಾಜ್ ಆಯಿಲನ್ನು ತಯಾರು ಮಾಡ್ಕೊಳ್ಳಿ. ಮಂಡಿ ನೋವಿನ ಸಮಸ್ಯೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.